ನಂಜನಗೂಡು ತಾಲೂಕು ಕುರುಬರ ಸಂಘ ಅಧ್ಯಕ್ಷ ಹಾಗೂ ವಿದ್ಯಾರ್ಥಿ ನಿಲಯದ ಟ್ರಸ್ಟಿನ ಅಧ್ಯಕ್ಷರನ್ನು ವಜಾ ಮಾಡಿ ಚುನಾವಣೆಯ ಮೂಲಕ ಈ ಎರಡು ಸ್ಥಾನಗಳು ಆಯ್ಕೆಯಾಗಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಸದಸ್ಯರ ಒತ್ತಾಯ. ನಂಜನಗೂಡು ತಾಲೂಕು ಕುರುಬರ ಸಂಘ ಹಾಗೂ ನಂಜನಗೂಡು ಸಾರ್ವಜನಿಕ ವಿದ್ಯಾರ್ಥಿ ನಿಲಯದ ಬೈಲಾ ಪ್ರಕಾರ ಟ್ರಸ್ಟನ್ನು ಚುನಾವಣೆಯ ಮೂಲಕ ಮತ್ತೆ ಆಯ್ಕೆ ಮಾಡಬೇಕು ಎಂದು ನಂಜನಗೂಡು ತಾಲೂಕು ಕುರುಬರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಗದ್ದಲ ಗೊಂದಲದ ನಡುವೆ ಸದಸ್ಯರು ಒತ್ತಾಯ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನಂಜಯ್ಯ, ಬಸವರಾಜು, ಚೆನ್ನಯ್ಯ, ಎಸ್ ಮಹದೇವಯ್ಯ, ನಾಗೇಂದ್ರ, ಮುಖಂಡರಾದ ಸಿಎಂ ಶಂಕರ್, ತಾಲೂಕು ಕುರುಬರ ಸಂಘದ ಕಾರ್ಯದರ್ಶಿ ಕೆಎಸ್ ಬಸವರಾಜು, ಮುಖಂಡರಾದ ಕರಿಹುಂಡಿ ರಾಜಣ್ಣ, ಕುಮಾರ್ಗೌಡ, ಗಂಗಾಧರ್, ಪಾಂಡು, ಹೊಸೂರು ಕೃಷ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನನಗೆ ಆ ಬೈಲಲ್ಲಿ ಏನು ಬರ್ತಾರೆ ಆ ಜನರು ಅದು ಬೇಕು. ಕಾನೂನು ಏನಿದೆ, ಆ ಜನರ ಆಸೆ ಏನಿತ್ತು, ಅಮ್ಮಯ್ಯ ಬಂದು ಪಾತ್ರಕ್ಕೆ ದಯವಿಟ್ಟು ಅವ್ರ ಆಸೆ ಏನಿದೆ ಕೇಳಿ.
ಇದು ಪರಿಸ್ಥಿತಿ. ನೀವು ಹೇಳಿದಂಗೆ ಅವ್ರು ಪ್ರತಿಯೊಂದು ಮೀಟಿಂಗಲ್ಲೂ ಯಾರನ್ನಾರು ಕರೆಸ್ತೀನಿ, ಮುಚ್ಚಗೌಡರು ಕರೆಸ್ತೀನಿ, ಪ್ರತಿಯೊಂದು ಮೀಟಿಂಗಲ್ಲೂ ಕರೆಸ್ತೀನಿ. ಸ್ವಾಮಿಗಳು ಸಪ್ರೇಟ್ ಆಗಿ ಬಂದು ಮನವಿ ಮಾಡಿದ್ದಾರೆ. ಡೆಡಿಕೇಶನ್ ವಿಷಯದಲ್ಲಿ ನಮ್ಮ ಇವರು ಕೆಂಪಣ್ಣ ಮತ್ತೆ ಮುಚ್ಚಗೌಡರು ತೀರ್ಮಾನ ಮಾಡ್ತಾರೆ, ಯಾರು ಕರ್ಕೊಂಡು ಏನು ಅವರು ಕರ್ಕೊಡ್ತಾರೆ.
ನೋಡಿ, ಕುರುಬ ಸಂಘ ಮತ್ತೆ ಟ್ರಸ್ಟಿ ಎರಡನ್ನು ಇವತ್ತಿನ ಸಭೆಯ ಮುಖಾಂತರ ಸರ್ವ ಸದಸ್ಯರ ತೀರ್ಮಾನದಂತೆ ಇವತ್ತು ಎಲ್ಲ ಸದಸ್ಯರನ್ನು ವಜಾ ಮಾಡಲಾಗಿದೆ. ಇನ್ನು ಮುಂದೆ ಹೊಸದಾಗಿ ಆಯ್ಕೆ ಮಾಡೋದಕ್ಕೆ ಒಂದು ಮೀಟಿಂಗ್, ಒಂದು ವೇಳೆ ನಿಗದಿ ಮಾಡಿ, ದಿನಾಂಕ ನಿಗದಿ ಮಾಡಿ ಆ ಬೇಡ ತಿಳಿಸ್ಕೊಡ್ತಾರೆ. ದಯವಿಟ್ಟು ಸನ್ಮಾನ.
ನಮ್ಮ ಅಧ್ಯಕ್ಷ ಹೇಳು.
ನಾವು ಮಾತಾಡುವ ಆ ನಿವೇಶನ ನಾವು ಹೇಗಾದ್ರೂ ಮಾಡಿ ಪಡಿಬೇಕು. ಆ ಸಿಎಂ ಕೊಟ್ಟಿರತಕ್ಕಂಥ ನಿವೇಶನ, ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ನಿವೇಶನ ಬನ್ನಿ ಅಂತ ಕರೆದು ನಾವು ಅದನ್ನ ಬೆಂಗಳೂರಿಗೆ ಒಂದು ವೆಹಿಕಲ್ ಮಾಡ್ಕೊಂಡು ಸಿಎಂ ನಿವೇಶನ ಆ ವೆಹಿಕಲ್ ಖರ್ಚು ಮಾತ್ರ 5,000 ಮಾತ್ರ ನಮ್ ಖರ್ಚು, ಊಟ ತಿಂಡಿ ಎಲ್ಲ ಅದೆಲ್ಲನೂ ಶ್ರೀಕಂಠ ಅವರು ಮತ್ತು ಭೈರತಿ ಬಸವರಾಜ್ ಅವರು ನಮ್ಮನ್ನ ಕರೆದು ಕುಣಿಸಿ, ಸರ್ ಹಿಂಗಾಗಿದೆ ಅಂತ ಹೇಳಿದಾಗ ಎಲ್ಲರೂ ಕುಣಿಸಿ ನಂಜನಗೂಡು ಕ್ಷೇತ್ರದಿಂದ ಬಂದವರ ಅವ್ರಿಗೆ ಒಂದು ದಿನ ಉಳ್ಕೊಂಡು ನಾನು ನಿಮ್ಗೆ ಏನ್ ಬೇಕು ಈ ಮಾರ್ಜಿನ್ ಅಮೌಂಟ್ ನಾನು ಕೊಡ್ತೀನಿ, ಇನ್ನು ಉಳಿದನ್ನ ನೀವು ಸಮಾಜದಿಂದ ಹಾಕೊಳ್ಳಿ, ಇಲ್ಲ ನಿಮ್ಮ ಹತ್ರ ಯಾವ್ದಿದೆ ನಿಮ್ಮ ಹತ್ರ ಹಣ ಇದ್ರೆ ನೀವೇ ರಿಲೀಸ್ ಮಾಡ್ಕೊಳ್ಳಿ ಅಂತ ಹೇಳಿ ನಟೇಶ್ ಅಲ್ಲೇ ಫೋನ್ ಮಾಡಿ ಕಮಿಷನರ್ಗೆ ಇದನ್ನ ಏನಾದ್ರು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ ನನಗೆ, ಅದು ಮಾಡ್ಕೊಡ್ಬೇಕು ನಮ್ಮ ಸಮಾಜದವ್ರಿಗೆ ಅಂತ ಹೇಳಿ ಅದರಲ್ಲಿ ಅವ್ರು ಸಹ ನಟೇಶ್ ಅವರು 2-3 ಸಾರಿ ಹೋದಾಗ ಇಲ್ಲ ನಿಮ್ಗೆ ಏನಿದ್ರು ಕಾಲ್ ಮಾಡಿದಾಗಲೇ ಅದು ಅವಕಾಶ ಆಯ್ತು, ಬೇಕಾದ್ರೆ ಒಂದು ಅರ್ಜಿ ಕೊಟ್ಟು ಅದು ಇದು ಮಾಡಿ ರಿಸರ್ವೇಶನ್ ಮಾಡಿ ಇಟ್ಟಿರ್ತೀವಿ ಅಂತ ಹೇಳಿ ಅದನ್ನ ಎಂಟ್ರಿ ಮಾಡ್ಕೊಂಡು ಕಂಪ್ಯೂಟರ್ ಎಂಟ್ರಿ ಮಾಡ್ಕೊಂಡು ಪೊಲೀಸ್ ಸ್ಥಾನಕ್ಕೆ ಇಟ್ರು. ಅದಾದ ನಂತರ ಸಿಎಂ ನಿವೇಶನ ಕಾಲ್ ಮಾಡಿದಾಗ ನಾವೆಲ್ಲ ಹೋಗಿ ಸ್ವಾಮೀಜಿಯವರು ಸಹ ಅದಕ್ಕೆ ತುಂಬಾ ಭೈರತಿ ಬಸವರಾಜ್ ಮನವೊಲಿಸಿ 4 ಲಕ್ಷ ರೂಪಾಯಿನ ಕೊಟ್ಟು ಅದನ್ನ ನಾವು ಸಂಘಕ್ಕೆ ಮಾಡಿದ್ರೆ ಸಂಘ ಒಂದು ಕಡೆ ಇಷ್ಟು ಹಣನ ಭರಿಸಿ ರಿಲೀಸ್ ಮಾಡಿ.
ಏಕಕಾಲದಲ್ಲಿ ಬೀಗ ಹಾಕೊಂಡು ಉಂಟ್ಬಿಟ್ಟ. ಅವ್ರ ಅಣ್ಣ ಪತ್ತೆ ಮಾಡ್ತಾನೆ. ನಾನು ಬಸವರಾಜರು ಕೆಂಪಣ್ಣವರೆಲ್ಲ ಹೋಗಿ ಪಿರಿಯಾಪಟ್ಟಣದಲ್ಲಿ ಪತ್ತೆ ಮಾಡ್ತಾರೆ. ಅವನು ಬಂದು, ಸರ್ ಅವನು ಎಲ್ಲಿ ಹೋಗಿದ್ದಾನೆ ಅನ್ನೋದೇ ಗೊತ್ತಿಲ್ಲ, ನಾವು ಒಳಗೆ ನಾನು ವಹಿಸ್ಕೊಂಡಿದ್ದೀನಿ, ಸದ್ಯಕ್ಕೆ ನಾನು ಮಗಳ ಮದುವೆ ಇದೆ ಅಂತ ಒಂದು 25,000 ರೂಪಾಯಿ ಚೆಕ್ ಕೊಟ್ಟ. ಆ ಚೆಕ್ ಕೊಟ್ಟು ಆಯ್ತು, 3 ಡೇಟ್ ಬರ್ಕೊಟ್ಟ. ಅದು ನಮ್ಗೆ ಹೈಯೆಸ್ಟ್ ಅಂತಂದ್ರೆ ಮಂಡಳಿ ಒಂದೇ ಮಾತಾಡೋದು ಕುರುಬ ನಾನು ಸೇರಿದೆ ಸೇರಿಲ್ವ ನನ್ನ ಅಂಗಡಿ. ಅವ್ನಿಗೆ ಯಾರೋ ಒಬ್ರು ನಾಲ್ಕು ಜನ ಯಾರೋ ಇದ್ದಾರೆ ಅವ್ನು ಸಪೋರ್ಟ್ ಅಲ್ಲ, ಯಾರು ಅಂದ್ರೆ ಪಬ್ಲಿಕ್ ಯಾರೆಲ್ಲ ಕೆಲಸ ಮಾಡೋ.